om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ಓಂ ಶಾಂತಿ. ವಾಣಿ ಡೇಟು 23-10-2025. ಶೀರ್ಷಿಕೆ: ಸಹಯೋಗಿಗಳಾದರೆ ಸ್ವರ್ಗದ ಮಾಲೀಕರು. ಬಾಬ್ದಾದಾರವರ ಮುಖ್ಯ ಮಾತು: ಮಧುರ ಮಕ್ಕಳೇ, ನಾನು ನಿಮಗೆ ಈಜುವುದನ್ನು, ಅಂದರೆ ಆತ್ಮಿಕ ಯಾತ್ರೆಯನ್ನು ಕಲಿಸಲು ಬಂದಿದ್ದೇನೆ. ಇದರಿಂದ ನೀವು ಹಳೆಯ ಪ್ರಪಂಚದಿಂದ ಪಾರಾಗಿ ಹೊಸ ಪ್ರಪಂಚದ ಮಾಲೀಕರಾಗುತ್ತೀರಿ. ಪ್ರಶ್ನೆ: ಯಾರು ತಂದೆಗೆ ಸಹಯೋಗಿಗಳಾಗಿರುವರೋ ಅವರಿಗೆ ಏನು ಫಲ ಸಿಗುತ್ತದೆ? ಉತ್ತರ: ತಂದೆಗೆ ಸಹಯೋಗ ನೀಡುವವರು ಅಷ್ಟು ಶ್ರೇಷ್ಠರಾಗಿರುತ್ತಾರೆ. ಅವರಿಗೆ ಯಾರ ಸಹಾಯವೂ ಸಹ ಅಥವಾ ಸಲಹೆಯೂ ಸಹ ಅಗತ್ಯವೇ ಇರುವುದಿಲ್ಲ. ಅವರು ಅರ್ಧ ಕಲ್ಪದವರೆಗೆ ಸ್ವಯಂ ಬುದ್ಧಿವಂತರಾಗಿರುತ್ತಾರೆ. ದೇವರು ಹೇಳುತ್ತಾರೆ, ನೀವು ಸಹಾಯ ಮಾಡದಿದ್ದರೆ ನಾನು ಸ್ವರ್ಗ ಸ್ಥಾಪನೆ ಹೇಗೆ ಮಾಡಲಿ? ಮುಖ್ಯ ಜ್ಞಾನ ರತ್ನಗಳು. ರಾವಣನು ಮಾನವರನ್ನು ಬುದ್ಧಿಹೀನರನ್ನಾಗಿ ಮಾಡಿದನು. ಶಿವಬಾಬಾ ಪುನಃ ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ತಂದೆಯು ಶಿಕ್ಷಕ, ಗುರು, ರಚಯಿತ ತ್ರಿಮೂರ್ತಿ ರೂಪದಲ್ಲಿ ಕೆಲಸ ಮಾಡುತ್ತಾರೆ. ಬ್ರಹ್ಮ ಮುಖವಂಶದ ಬ್ರಾಹ್ಮಣರು ಹೊಸ ಪ್ರಪಂಚದ ಬೀಜ. ಶಿವಬಾಬಾ ಹಳೆಯ ಪ್ರಪಂಚವನ್ನು ವಿನಾಶ ಮಾಡಿ ಹೊಸದನ್ನು ನಿರ್ಮಿಸುತ್ತಾರೆ. ನಿಜವಾದ ಮುಕ್ತಿಧಾಮವನ್ನು ಯಾರಿಗೂ ಗೊತ್ತಿಲ್ಲ. ಬಾಬಾರವರೇ ಕರೆದುಕೊಂಡು ಹೋಗುತ್ತಾರೆ. ಜ್ಞಾನ ಸಾಗರನಿಂದ ಕಲಿಯುವರು, ಈಜುವುದನ್ನು ಕಲಿಯುವರು. ಆತ್ಮಗಳು ಪರಂಧಾಮಕ್ಕೆ ಹಾರುತ್ತವೆ. ಅದು ನಿಮ್ಮ ನಿಜ ಮನೆ. ದೇವತೆಗಳಿಗೂ ಮೋಕ್ಷದ ಜ್ಞಾನವಿಲ್ಲ, ಶಿವಬಾಬಾನೇ ಕೊಡುತ್ತಾರೆ. ಸತ್ಯಗುರು ಕೇವಲ ಪರಮಾತ್ಮ ಶಿವ, ಅವರಿಗಂತೂ ಚರಣಗಳಿಲ್ಲ. ನಾವು ದೇವತೆಯಾಗಲು ತಂದೆಗೆ ಸಹಯೋಗಿಗಳಾಗಬೇಕು. ಮಾಯೆಯಿಂದ ಸೋತರೆ ಮುಖ ಕಪ್ಪಾಗುತ್ತದೆ, ಗೆದ್ದರೆ ಚಪ್ಪಾಳೆ ತಟ್ಟುತ್ತಾರೆ. ಸತೋಪ್ರಧಾನರಾಗಲು ಕೇವಲ ತಂದೆಯ ನೆನಪೇ ಮಾರ್ಗ. ಮಾಯೆಯನ್ನು ಜಯಿಸಿದರೆ ಜಗತ್ತನ್ನೇ ಗೆಲ್ಲುತ್ತವೆ. ಶಿವಜಯಂತಿಯೇ ಶ್ರೇಷ್ಠ ಜಯಂತಿ, ದೇವತೆಗಳಂತಾಗುವ ದಿನ. ಭಕ್ತಿ ಮಾರ್ಗದಲ್ಲಿ ಅಲೆದಾಡಿದ್ದ ನಾವು ಈಗ ನಿಜವಾದ ಖುದಾನ ಹೂದೋಟದಲ್ಲಿದ್ದೇವೆ. ವೈಕುಂಠದ ದೃಶ್ಯವು ಬಾಬಾರವರೇ ತೋರಿಸುತ್ತಾರೆ. ದೇಹಾಭಿಮಾನವೇ ಮಾಯೆಯ ಮೂಲ, ಅದನ್ನು ಬಿಡಬೇಕು. ತಂದೆಯು ವಿಧೇಯ ಸೇವಕನಂತೆ ನಮ್ಮ ಸೇವೆಗೆ ಬಂದು ಬೋಧಿಸುತ್ತಾರೆ. ಸುಪುತ್ರರಾಗಿ ಯೋಗ್ಯರಾಗಬೇಕು, ಕುಪುತ್ರರಾಗಬಾರದು. ಬಾಬಾ ಬಡವರ ಬಂಧು, ನಿಜವಾದ ಭಾಗ್ಯ ಬಡ ಮಕ್ಕಳಿಗೆ ಮತ್ತು ಅಬಲೆಯರಿಗೆ. ಮಾತೆಯರ ಸೇವೆಯಿಂದ ಯುಗ ಬದಲಾಗುತ್ತದೆ. ನಿಮ್ಮ ಬ್ಯಾಡ್ಜ್ ಜ್ಞಾನದ ಚಿತ್ರ ವಿಶ್ವ ಬದಲಾವಣೆಯ ಚಿಹ್ನೆ. ನಿಮ್ಮ ಪ್ರತಿಯೊಂದು ಸಂಕಲ್ಪವೂ ಸೇವೆಯಾದಾಗ ನೀವು ನಿರಂತರ ಸೇವಾಧಾರಿ.
ಮಲಗಿದರೂ ಸಹ ಶಾಂತಿ, ಆನಂದದ ವಾತಾವರಣ ನೀಡುವವರು ಆಗಿರಿ. ಪ್ರತಿ ಹೆಜ್ಜೆಯಲ್ಲೂ ಪದಮದಷ್ಟು ಸಂಪಾದನೆ ಅಂದರೆ ಪುಣ್ಯ ಸಂಗ್ರಹ. ಧಾರಣೆಗಾಗಿ ಮುಖ್ಯ ಸಾರ. ತಂದೆಯ ಪ್ರೀತಿ ಮತ್ತು ಯೋಗದಿಂದ ಸಹಯೋಗಿಗಳಾಗಿ ಮಾಯೆಯ ಸೋಲುಗಳಿಂದ ಹೆಸರನ್ನು ಕೆಡಿಸಬೇಡಿ. ಯಾವಾಗಲೂ ಸಂತೋಷವಾಗಿರಿ. ನಾವು ಸುಖಧಾಮಕ್ಕೆ ಹೋಗುತ್ತಿದ್ದೇವೆ. ಸುಪುತ್ರರಾಗಿ ಯೋಗ್ಯರಾಗಿರಿ. ವರದಾನ: ನಿರಂತರ ಸೇವಾಧಾರಿ ಭವ. ಯೋಗದಂತೆ ಸೇವೆಯು ಜೀವನದ ಉಸಿರಾಗಲಿ. ನಿದ್ರೆಯಲ್ಲಿದ್ದರೂ ನಿಮ್ಮ ಮುಖದಿಂದ ಶಾಂತಿ ಮತ್ತು ಆನಂದದ ವಾತಾವರಣ ಹರಿಯಲಿ. ಪ್ರತಿ ಕರ್ಮೇಂದ್ರಿಯದ ಮೂಲಕ ಸೇವೆ ನಡೆಯಲಿ. ಇದೇ ಕರ್ಮಯೋಗಿಯ ಲಕ್ಷಣ. ಸ್ಲೋಗನ್: ತಮ್ಮ ಆತ್ಮೀಯ ವ್ಯಕ್ತಿತ್ವವನ್ನು ಸ್ಮೃತಿಯಲ್ಲಿಟ್ಟುಕೊಂಡಾಗ ಮಾಯೆ ಸ್ವತಃ ಸೋಲುತ್ತದೆ. ಮಾರಲ್ ಕಥೆ ಚಿಂತನೆ. ಒಮ್ಮೆ ಎರಡು ಶಿಷ್ಯರು ಗುರು ಸೇವೆಗೆ ಹೋದರು. ಒಬ್ಬನು ಸ್ವಾರ್ಥದಿಂದ ಸೇವೆ ಮಾಡಿದ, ಮತ್ತೊಬ್ಬನು ಪ್ರೀತಿ ಮತ್ತು ನಿಷ್ಠೆಯಿಂದ ಸೇವೆ ಮಾಡಿದ. ಅಂತಿಮದಲ್ಲಿ ಗುರು ಹೇಳಿದರು, ನಿನ್ನ ಸೇವೆಯ ಪರ್ಯಾಯವಾಗಿ ನಾನು ನಿನ್ನನ್ನು ಗುರುವಾಗಿಸುತ್ತೇನೆ. ಅದೇ ರೀತಿ ಬಾಬಾ ಹೇಳುತ್ತಾರೆ, ನನ್ನ ಸೇವೆಯಲ್ಲಿ ನಿಷ್ಠೆ ಇದ್ದರೆ ನಿನಗೆ ಯಾರ ಸಹಾಯವೂ ಬೇಕಾಗುವುದೇ ಇಲ್ಲ. om shanti.